ಆಕೃತಿ ಆಶಯ ಪಬ್ಲಿಕೇಶನ್ಸ್ Mangalore, Mangalore ವಿಶ್ವವಿದ್ಯಾನಿಲಯ ಕನ್ನಡ ಸಂಘದ ಆಶ್ರಯದಲ್ಲಿ ಸಾಹಿತಿ ಚಂದ್ರಹಾಸ ಕಣಂತೂರು ಅವರ ಪಡಿಯಕ್ಕಿ ತುಳುನಾಡಿನ ದೈವಾರಾಧನೆಯ ಕಥೆಗಳು ಕೃತಿಯ ಲೋಕಾರ್ಪಣೆಯ ಕಾರ್ಯಕ್ರಮ ಶನಿವಾರ ಮಂಗಳೂರಿನ ವಿಶ್ವವಿದ್ಯಾಲಯ ಕಾಲೇಜಿನ ಶಿವರಾಮ ಕಾರಂತ ಸಭಾಭವನದಲ್ಲಿ ನಡೆಯಿತು. ಕೃತಿಕಾರ ಚಂದ್ರಹಾಸ ಕಣಂತೂರು ಪ್ರಾರಂಭದಲ್ಲಿ ಸ್ವಾಗತಿಸಿ ಪ್ರಾಸ್ತಾವನೆಗೈದರು.
ಅವರು ಸಾಹಿತ್ಯ ಕೃಷಿಯಲ್ಲಿ ಬ್ಯುಸಿಯಾಗಿದ್ದಾರೆ, ವೈದ್ಯಕೀಯ ವೃತ್ತಿಯಲ್ಲೂ ಬ್ಯುಸಿಯಾಗಿದ್ದಾರೆ. ಆದರೆ ಅವರು ಅದನ್ನು ಅದೇ ದಿನ ರಾತ್ರಿ ಓದಿ ಮರುದಿನ ಬೆಳಿಗ್ಗೆ ನನಗೆ ಫೋನ್ ಮಾಡಿದರು. ಬಹಳ ಸೊಗಸಾಗಿದೆ ಕೃತಿ, ತುಳು ಭಾಷೆಯಲ್ಲಿ ಬಹಳ ಚೆನ್ನಾಗಿ ಬರೆದಿದ್ದೀರಿ, ಇದನ್ನು ತುಳುವರು ಮಾತ್ರ ಓದಿದರೆ ಸಾಲದು, ಕನ್ನಡಿಗರು ಓದುವಂತಾಗಬೇಕು, ಇದನ್ನು ಕನ್ನಡಕ್ಕೆ ಭಾಷಾಂತರಿಸಿ ಎಂಬ ಸಲಹೆಯನ್ನು ಕೊಟ್ಟರು. ನನಗೆ ಕೂಡ ಅದನ್ನು ಕನ್ನಡಕ್ಕೆ ಅನುವಾದಿಸಬೇಕು ಎಂಬ ಇಚ್ಛೆ ಇತ್ತು, ಆದರೆ ಸ್ವಲ್ಪ ಉದಾಸೀನ ಮಾಡಿದ್ದು ನಾನು. ಅದೇ ದಿನ ಅವರ ಸವಾಲನ್ನು ಸ್ವೀಕರಿಸಿ ಅದನ್ನು ಅನುವಾದ ಮಾಡುವುದಕ್ಕೆ ಆರಂಭಿಸಿದೆ, ಅನುವಾದ ಮಾಡಿದ್ದೇನೆ. ಕೃತಿ ಹೇಗಿದೆ ಎಂಬುದನ್ನು ನೀವು ಓದಿದವರು ತಿಳಿಸಬೇಕು. ಇಂದು ಈ ಕೃತಿಯನ್ನು ಬಿಡುಗಡೆಗೊಳಿಸುವುದಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಅಧ್ಯಕ್ಷರಾಗಿ ಆಗಮಿಸಿದವರು ಹಿರಿಯರಾದ ಶ್ರೀ KT ಆಳ್ವಾರವರು, ಕುದುರೆಪಾಡಿ ತಿಮ್ಮಣ್ಣ ಆಳ್ವಾರವರು, ನನ್ನ ಗುರುಗಳವರು. ನನಗೆ ಮಾತ್ರ ಅಲ್ಲ, ನಮ್ಮ ಪ್ರಕಾಶಕರಾದಂಥ ನಾಗೇಶ್ ಕಲ್ಲೂರವರಿಗೆ ಅವರ ಗುರುಗಳು. ಭಾಳಷ್ಟು ಮಂದಿ ಅವರ ಶಿಷ್ಯರು ನಮ್ಮ ಮುಂದೆ ಇದ್ದಾರೆ. ಅವರಿಗೀಗ 92 ವರ್ಷ ವಯಸ್ಸು. ನಿಜವಾಗಿ ಅವರ ಆ ಜೀವನೋತ್ಸಾಹಕ್ಕೆ ನಾವು ತಲೆ ತಗ್ಗಿಸಬೇಕು. ನನಗೆ 8ನೇ ತರಗತಿಯಿಂದ ದ್ವಿತೀಯ PUCಯವರೆಗೆ ಕಲಿಸಿದವರವರು. ಅವರು ಕೇವಲ ಗುರುಗಳಲ್ಲ, ಅವರು ಉತ್ತಮ ಸಾಹಿತಿ ಕೂಡ ಹೌದು, ಉತ್ತಮ ಶಿಶು ಸಾಹಿತಿ ಕೂಡ ಹೌದು. ಬಹುಶಃ ಕೇರಳದಲ್ಲಿ 3ನೇ ತರಗತಿಗೆ ಅವರ ಒಂದು ಶಿಶುಗೀತೆ ಮೊಟ್ಟೆಯ ಹಾಡು ಕೇರಳದವರಿಗೆ ಗೊತ್ತಿರಬಹುದು, ಅದು ಪಠ್ಯ ಆಗಿತ್ತು ಅವರಿಗೆ ಕೇರಳದಲ್ಲಿ. ಬಹಳ ಸೊಗಸಾದ ಶಿಶುಗೀತೆ ಅದು. ಮೊಟ್ಟೆಯೇ ಮೊಟ್ಟೆಯೇ ಬೆಳ್ಳಿಯ ಗಟ್ಟಿಯೇ, ಏನಿದು ನಿನ್ನ ವಿಚಿತ್ರ ಕತೆ, ಹಕ್ಕಿಯು ಹಾರಲು ಮರವನ್ನು ಏರುತ್ತಾ ಮರೆಯಲಿ ನೀ ದೊರೆತೆ, ಹೀಗೆ ಅದು ಮುಂದುವರಿಯುತ್ತದೆ. ಅಲ್ಲದೆ ಬೇರೆ ಇತರ ಐತಿಹಾಸಿಕ ಕೃತಿಗಳನ್ನು ಕೂಡ ಬರೆದಿದ್ದಾರೆ. ಮಾಯಿಪ್ಪಾಡಿ ಕೋಟೆ ಬಗ್ಗೆ ಅವರೊಂದು ಇನ್ನೊಬ್ಬರ ಜೊತೆ ಸೇರಿ ಕೃತಿಯನ್ನು ಬರೆದಿದ್ದಾರೆ. ಇನ್ನು ಅನೇಕ ಕೃತಿಗಳನ್ನು ಅವರು ಬರೆದಿದ್ದಾರೆ. ಇನ್ನೂ ಒಂದು ವಿಶೇಷ ಅಂದರೆ, ನನಗೆ ಸಿಕ್ಕಿದ ಭಾಗ್ಯ ಅಂತ ಹೇಳಬೇಕು, ಅವರ ಜೊತೆ ಸೇರಿ ಒಂದು ಪುಸ್ತಕ ಬರೆಯುವ ಯೋಗ ನನಗೆ ಕೂಡ ಬಂತು. ತುಳು ಭಾಷೆದ ತಿರ್ಲು ಎನ್ನುವ ಒಂದು ಪುಸ್ತಕ, ತುಳು ಭಾಷೆಯ ವ್ಯಾಕರಣ, ಅದನ್ನು ಬರೆಯುವಂಥ ಒಂದು ಯೋಗ ನನಗೆ ಸಿಕ್ಕಿತು.
ಬಂಟ್ವಾಳದ ರಾಣಿ ಅಬ್ಬಕ್ಕ ತುಳು ಅಧ್ಯಯನ ಕೇಂದ್ರದ ಸಂಚಾಲಕ ಪ್ರೊಫೆಸರ್ ತುಕಾರಾಂ ಪೂಜಾರಿ ಅವರು ಕೃತಿ ಬಿಡುಗಡೆಗೊಳಿಸಿದರು. ಪಡಿಯಕ್ಕಿ ತುಳು ಬದುಕಿನ ವಿಶೇಷವಾದ ಪಡಿಯಚ್ಚು ಮೂಡಿಸಿದೆ, ಕನ್ನಡದ ಗಡಿಮೀರಿ ಈ ಕೃತಿ ಬೆಳೆಯಬೇಕು ಎಂದರು.
ನಾನು ಕಲ್ಲ ಕಲೆಂಬಿ ಅಂದರೆ ಎಂಥದ್ದು? ಇವರು ಕೂಡ ನಮ್ಮ ಚಂದ್ರಹಾಸಣ್ಣ ಕೂಡ ಹೇಳ್ತಾರೆ, ಕಲ್ಲ ಕಲೆಂಬಿ ಅಂತಂದರೆ ಕಲ್ಲಿನಿಂದ ಮಾಡಿದ ಕಲೆಂಬಿ ಅಂತೇಳಿ. ನನಗೆ ಡೌಟ್, ಶೇಣವರಿಗೆ ಏನಾದ್ರು ಕೇಳಿದ್ದಾರೆ ಏನೋ ಗೊತ್ತಿಲ್ಲ ನನಗೆ. ಕಲ್ಲ ಕಲೆಂಬಿ ಅಂತ ಹೇಳಿದರೆ ಕಲ್ಲಿನಿಂದ ಮಾಡಿದ ಕಲೆಂಬಿಯ ಬಗ್ಗೆ ತಾವು ಕೇಳಿದರೆ ಸರ್? ಕಲ್ಲಿನಿಂದ ಮಾಡಿದ ಕಲಂಬಿ ಮಾಡಿದರೂ ಕೂಡ ಅದರ ಬೇರೆ ಅದರ ಕಂಪಾರ್ಟ್ಮೆಂಟ್ಸು, ಅದರ ಮೇಲೆ ಅದನ್ನು ಎತ್ತಿ ಹಾಕುವಂಥದ್ದು ಎಷ್ಟರ ಮಟ್ಟಿಗೆ ಸಾಧ್ಯವೋ ನನಗೆ ಗೊತ್ತಿಲ್ಲ. ನಾನಂತೂ ಕೇಳಲಿಲ್ಲ. ನಾನು ಭೌತಿಕ ವಸ್ತುಗಳನ್ನು ಸಂಗ್ರಹ ಮಾಡುವವನೇ. ತುಳುನಾಡಿಗೆ ಸಂಬಂಧಪಟ್ಟ ಸುಮಾರು ಸಾವಿರಾರು ವಸ್ತುಗಳು ನಮ್ಮ ಸಂಗ್ರಹದಲ್ಲಿದೆ. ಆದರೆ ಈವರೆಗೆ ಕಲ್ಲಿನಿಂದ ಮಾಡಿದಂತಹ ಒಂದು ಕಲೆಂಬಿ ಅಂತ ನಾನು ಕೇಳಲಿಲ್ಲ. ಆದರೆ ಇದು ಒಂದು ಜಿಜ್ಞಾಸೆಯ ವಿಚಾರ ಅಂತ ನಾನು ಭಾವಿಸ್ತೇನೆ. ಬಹುಶಃ ಕಲ್ವ ಕೀಲದ ಪೆಟ್ಟಿಗೆ ಅಂತ ಉಂಟು ನಮ್ಮಲ್ಲಿ ಒಂದು ಕಲ್ವ ಕೀಲದ ಪೆಟ್ಟಿಗೆ. ನಮ್ಮ ಆಚಾರ್ಯಗಳು ಎಷ್ಟು ಪ್ರಬುದ್ಧರು, ಎಷ್ಟು ಏನು ಬುದ್ಧಿವಂತರು ಅಂತ ಹೇಳಿದರೆ, ಬಹುಶಃ ಅವರು ರಚನೆ ಮಾಡಿರ್ತಕ್ಕಂತಹ ಕಲ್ವಕೀಲದ ಪೆಟ್ಟಿಗೆ ಏನಿದೆ ಅದನ್ನು ಸಾಮಾನ್ಯನಿಗೆ ಅದನ್ನು ಓಪನ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ನಮ್ಮಲ್ಲಿ ಜನಸಾಮಾನ್ಯರು ಬಳಕೆ ಮಾಡ್ತಾ ಇದ್ದಂತಹ ಒಂದು ಬೀಗ ಇದೆ, ಮರದ ಬೀಗ ಇದೆ. ಅದನ್ನು ಒಬ್ಬ ತುಳುನಾಡಿನ ಒಬ್ಬ ಕಣ್ಣು ಕಾಣದ ಕುರುಡ ಅದನ್ನು ಓಪನ್ ಮಾಡ್ತಾನೆ. ಆದರೆ ಅದರ ಜ್ಞಾನ ಇಲ್ಲದ ಎಂತೆಯೇ ಬುದ್ಧಿವಂತನಾದರೂ ಕೂಡ ಅದನ್ನು ಓಪನ್ ಮಾಡುವಂಥದ್ದು, ಅದನ್ನು ಬಹುಶಃ ಒಂದು ಅಗಿಲಿಗೆ ಹಾಕಿಬಿಟ್ರೆ ಅದನ್ನು ತೆಗೆಯುವಂಥದ್ದು ಜನ್ಮಕ್ಕೆ ಸಾಧ್ಯ ಇಲ್ಲ. ಅಂತಹ ಬೀಗಗಳು. ಒಂದು ಸೈರನ್ ಪೆಟ್ಟಿಗೆ ಅಂತಿದೆ, ಇದು ಇವರ ಕಲ್ಲಕಲಂಬಿಗೆ ಸಂಬಂಧಪಟ್ಟ ಹಾಗಿದೆ. ಸೈರನ್ ಪೆಟ್ಟಿಗೆ ಏನು ಅದ್ಭುತವಾದಂಥ ಒಂದು ಪೆಟ್ಟಿಗೆ. ಅದು ಬೀಗ ತೆಗೆದ್ರೆ ಆ ಮರದ ಪೆಟ್ಟಿಗೆ ಸೈರನ್ ಆಗ್ತದೆ, ಶಬ್ದ ಆಗ್ತದೆ, ಕಳ್ಳರಿಗೆ ಸೂಚನೆ ಕೊಡುವಂಥದ್ದು. ಅದೇ ರೀತಿ ನನ್ನ ಅಂದಾಜು ಈ ಕಲ್ಲ ಕಲೆಂಬಿ ಅಂತಂದರೆ ಬಹುಶಃ ಅಲ್ಲಿ ಕಲ್ವ ಕೀಲದ ಪೆಟ್ಟಿಗೆ ಆಯ್ತ ಉಲಾಯಿ ಉಪ್ಪೋಡು ಒಂಜಿ ಕಂಪಾರ್ಟ್ಮೆಂಟ್ ಅವು ಇಲ್ಲದ ಯಜಮಾನಿಯಾಗ ಮಾತ್ರ ಗೊತ್ತುಪ್ಪನೆ. ಯಜಮಾನಿ ಆಯ್ತ ಉಲಾಯಿ ಬಸ್ತು ಬದುಕು ಬಂಗಾರ ಬಂಗಾರ ಪದ್ದೆ ಮತ ದೀಪ ನಮ್ಮ ಐನ ಮಿತ್ತಿಗೆ ಇಲ್ಲದ ಯಜಮಾನಿ ದೆಪ್ಪನ ಅದನ್ನು ವಿವರಿಸ್ತಾರೆ ಅವರು. ಬಹುಶಃ ಈ ಕಲ್ಲ ಕಲೆ ಮೇಲೆ ನೀವು ಉಡುಪಿ ಕಡೆಗೆ ಹೋದರೆ ಕಳ್ಳರಿಗೆ ಕಲ್ಲರು ಕಲ್ಲೇರು ಅಂತ ಹೇಳೋದು, ತುಳಿನಲ್ಲಿ ಕಲ್ಲೇರು ಕಲ್ಲೇರು ಅಂತ ಹೇಳೋದು. ಸೊ ಆ ಕಲ್ಲ ಕಲೆಂಬಿದ ಉಲೈ ಏನು ನಮ್ಮ ಕಲ್ಲ ಕಲೆಂಬಿದ ಪನ್ಪನ ಇಲ್ಲ ಉಲೈ ಬಹುಶಃ ಒಂಜಿ ಕಲ್ವ ಕೀಲದ ಪೆಟ್ಟಿಗೆ ಇತ್ತು ದುಪ್ಪೊಡು. ಆ ಒಂಜಿ ಅಮೂಲ್ಯವಾಯಿನ ವಸ್ತುಲಿನ ದೀಪನಂಚಿನ ಆಯ್ನ ವಿಚಾರ ಕೇವಲ ಇಲ್ಲದ ಯಜಮಾನಿಯಾಗ ಮಾತ್ರ ಗೊತ್ತು ದುಪ್ಪೆರೆ ಸಾಧ್ಯತೆ ಉಂಡು. ಅವು ಎಂಚಿನ ಉಪ್ಪಡ ಉಪಾತೆರ್ನ ಅಥವಾ ಬಹುಶಃ ಅರುಣ್ ಉಲ್ಲಾಳ್ರು ನೆತ್ತವಾಗಿ ವಿಸ್ತಾರವಾದ ಪಾತೆರೆ ಯಾನ್ ಪಾತೆರ್ನ ಸಮತ್ ಕುತೂಹಲಗೋಸ್ಕರ ಒಂಜಿ ಎರಡು ಪಾತೆರ ಮಾತ್ರ ಪಾತೆರಿಯೆ ಯಾನು ಜಿಂಜ ಪಾತೆರಿಯರ ಪೋಪುಜಿ. ಬಹುಶಃ ಭಾರೀ ಪೊರ್ಲದ ಒಂಜಿ ಕೆಲಸ ಯಾನು ಪುಗಾರ್ತೆದತ್ತು ಕಡೆ ಕಲ್ಲೂರು ನಾಗೇಶ್ವರ ಪಾತೆರಿಯರು ಚಂದ್ರಹಾಸಣ್ಣೆ ನಿಜವಾದ ಅತ್ಯುತ್ತಮವಾಯಿನ ಒಂಜಿ ಬರಹಗಾರೆ ಅರ್ನ ಕೈಡ್ದು ನೆಕ್ಕುದುಂಬೆ ಏತೋ ಅದ್ಭುತವಾಯಿನಂಚಿನ ಕೃತಿಕುಲು ಬರುಡೈತಂಡು. ಬಹುಶಃ ನನಲ ಪೊರ್ತು ಕರೀಜಿ ಅರೆಗ್ ಖಾಲಿ 53 ವರ್ಷ ನನ 10 ವರ್ಷ ಆರಾಮಡಿ ಇರೆಗ್ ಈ ತುಳುವಪ್ಪನ ಬೇಲೆ ಮಲ್ಪೊಲಿ. ನನಲ ಇನ್ನ ಸಾಹಿತ್ಯ ಕೃಷಿಗೆ ಸಂಬಂಧಪಟ್ಟ ಬೇಲೆ ಉಂತೆರಬಲ್ಲಿ ಇಂಚಿನ ಅದ್ಭುತವಾಯಿನ ಕೃತಿ ನನಾತ ಇರ ಕೈಡ್ದು ರಚನೆ ಆವಡು. ಬೊಕ್ಕ ಇಂದು ದೇಹದ ನೆನಪುದಿಲೆ ಇಂಚಿನ ಕೃತಿಕುಲು ನಮ್ಮ ಗಡಿ ಮೀರ್ದು ಸೀಮೆ ಮೀರ್ದು ದೂರ ಪೋಡು. ಗಲ್ಫುಡ ಬೊಂಬಾಯಿಡ ಓಲ ಅಲ್ಪ ಮುಲ್ಪ ದೇಶ ಜಗತ್ತದಾದ್ಯಂತ ನಮ್ಮ ತುಳುವೆರು ಉಲ್ಲಿರತ್ತ ಅಕ್ಲೆಗ್ ಇಂದು ಮುಟ್ಟೋಡು. ದಯ ಪನ್ನಾಗ ಅಕ್ಲೆಗ್ ಅಕ್ಲು ಬಹುಶಃ ಕನ್ನಡ ತುಳು ಅಕ್ಲು ತೆರಿದ ಅಕ್ಲು ಅತ್ತಿ ಹೆಚ್ಚಿನ ಅಕ್ಲು ನಮ್ಮ ಯುವ ಪೀಳಿಗೆ ಅಕ್ಲೆಗ್ ಈ ಒಂಜಿ ನಮ್ಮ ತುಳುನಾಡದ ವಿಚಾರ ಮುಟ್ಟೋಡು ಪನ್ಪನ ವಿಚಾರನು ಪಂಡೊಂದು.
ಸಂತ ಆಗ್ನೆಸ್ ಕಾಲೇಜಿನ ಉಪನ್ಯಾಸಕ ಡಾಕ್ಟರ್ ಅರುಣ್ ಕುಮಾರ್ ಅವರು ಕೃತಿ ಸಮೀಕ್ಷೆ ಮಾಡಿದರು.
ಅದೇ ಎನ್ನುವ ಸಾಲಿಗೆ ಬರುವಷ್ಟು ದ್ರಾವಿಡ ಹೆಸರು ಅಂತಹ ಸೇಸಮಕ್ಕನಿಗೆ ಕೊಟ್ಟಿದ್ದಾರೆ ಅವರ ತಾಯಿಗೆ. ಅಂದರೆ ಈ ಕೃತಿಯ ಹಿಂದೆ, ಈ ಪಡಿಯರಿಯ ಪಡಿಯಕ್ಕೆ ಹಿಂದೆ ಅವರ ತಾಯಿ ಕೊಟ್ಟಂತಹ ತುಳು ಜನಪದ ಆಸಕ್ತಿ ಇದೆ, ಅವರ ಕಣಂದೂರು ಪರಿಸರ ಕೊಟ್ಟಂತಹ ದೈವಾರಾಧನೆ ಮತ್ತು ಕೃಷಿ ಪ್ರಧಾನವಾಗಿರುವ ಆಲೋಚನೆಗಳಿವೆ. ಇದನ್ನು ನಾವು ಈ ಕೃತಿಯಲ್ಲಿ ಅರ್ಥ ಮಾಡಿಕೊಳ್ಬೇಕು. ಆ ನೆಲೆಯಲ್ಲಿ ಒಮ್ಮೆ ಇದನ್ನು ಮುಖಪುಟವನ್ನು ನೋಡಿದರೆ ನಿಮಗೆ ಬಹಳ ರೋಚಕವಾಗಿ ಕಾಣ್ತದೆ. ಇನ್ನು ಸುಮ್ಮನೆ ಒಂದು ಹೇಳಿಬಿಡ್ತೇನೆ, ಈ ಪಡಿಯಕ್ಕಿ ಎಂಬ ಅಕ್ಷರವನ್ನು ಗಮನಿಸಬೇಕು ನಾಗೇಶಣ್ಣ. ಕುವೆಂಪು ಅವರ ಕೃತಿಯಲ್ಲಿ ಇದೇ ಮಾದರಿಯ ಅವರ ಫ್ರಾಂಟ್ ಬಳಸುವಂಥದ್ದು. ಪಡಿಯಕ್ಕಿ ಸರ್, ಅದು ಹೇಗೆ ಹಕ್ಕಿ ಅಕ್ಕಿ ಬೆಳ್ಳಕ್ಕಿ ಪ್ರಯೋಗವನ್ನು ನಾವು ಗಮನಿಸಬೇಕು. ಹಕ್ಕಿ ಎನ್ನುವ ಪ್ರಯೋಗಗಳು ಬಂದಾಗಲೆಲ್ಲ ಸಾಮಾನ್ಯವಾಗಿ ಓರ್ವ ಮುದ್ರಕರು ಅಥವಾ ಪ್ರಕಾಶಕರು ಇದೇ ಅಕ್ಷರದ ಮಾದರಿಯನ್ನು ಬಳಸ್ತಾರೆ. ಒಂದು ಅರ್ಥದಲ್ಲಿ ಅದೊಂದು ಹಕ್ಕಿ ಹಾರಿದಾಗೆ ಉಂಟೇನೋ ಆ ಅಕ್ಷರದ ರೂಪ. ಕುವೆಂಪು ಅವರ ಬಹುಶಃ ಈ ಹಿನ್ನೆಲೆಯಲ್ಲಿ ಅವರ ಚಾಕಚಕ್ಯತೆಯನ್ನು ನಾನು ಮೆಚ್ಚುತ್ತೇನೆ, ಬಹಳ ಸೂಕ್ಷ್ಮವಾದ ಕೆಲಸಗಳನ್ನು ಮಾಡಿದ್ದಾರೆ. ಇನ್ನು ಈ ಎಲ್ಲ ವಿಷಯಗಳನ್ನಿಟ್ಟುಕೊಂಡು ಕತೆಗಳ ಬಗ್ಗೆ ಒಂದೆರಡು ಸಾಲು. ನಾನೇನು ಕತೆಯ ಪೊಲಬುಗಳನ್ನು ಹೇಳುವುದಿಲ್ಲ, ಹೇಳಬಾರ್ದು, ಅದು ಅಪರಾಧ. ಏಕೆಂದರೆ ನೀವು ಇದನ್ನು ಕೊಂಡುಕೊಂಡು ಅನಂತರ ಓದಬೇಕು. 16 ಕತೆಗಳು, ಹೌದು.
ಬಹಳ ಸ್ಪಷ್ಟವಾಗಿ ಹೇಳುವುದಾದರೆ, ದೈವಾರಾಧನೆ ಎನ್ನುವ ಒಂದು ಸಾಂಸ್ಕೃತಿಕ ಧಾರ್ಮಿಕ ಚೌಕಟ್ಟನ್ನು ಮೀರಿದ್ರೂ ಇಲ್ಲಿನ ಕತೆಗಳಿಗೆ ಅಸ್ಮಿತೆ ಇದೆ. ದೈವಾರಾಧನೆ ಬಗ್ಗೆ ಒಂದು ಪ್ರಾಥಮಿಕ ಜ್ಞಾನ ಇಲ್ಲದವನಿಗೂ ಈ ಕತೆ ರಂಜನೀಯ, ಓದಲು ಸಾಧ್ಯ ಇರುವಂಥದ್ದು.
ಕವಿ ಮತ್ತು ನಿವೃತ್ತ ಉಪನ್ಯಾಸಕ ಕೆಟಿ ಆಳ್ವ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಮಂಜೇಶ್ವರ ಗೋವಿಂದ ಪೈಗಳವರಷ್ಟೇ ದೊಡ್ಡ ವ್ಯಕ್ತಿ. ಯಾಕೆ ಅಂತ ಹೇಳಿದರೆ ಮನೆ ಮನೆಗೆ ಹೋಗಿ ಮನೆ ಅವರು ಬಚ್ಚಿಟ್ಟಿದ್ದಂತಹ ಈ ಓಲಗರಿಯ ಗ್ರಂಥಗಳನ್ನು ಹುಡುಕಿ ತೆಗೆದು ಅದಕ್ಕೆ ಜೀವ ಕೊಟ್ಟು ಅದರಲ್ಲಿರುವ ಅಕ್ಷರಗಳನ್ನು ಹೆಕ್ಕಿ ಅವರು ತುಳು ಅಕ್ಷರಗಳನ್ನು ಸಿದ್ಧಪಡಿಸಿ ಇವತ್ತು ನಮಗೆ ತುಳುವಿಗೆ ಒಂದು ಲಿಪಿಯನ್ನು ಕೊಟ್ಟಿದ್ದಾರೆ. ಆ ಲಿಪಿ ಈಗ ಲಿಪಿಯನ್ನು ಪಡೆದಂತಹ ನಮ್ಮ ಯೂನಿವರ್ಸಿಟಿ ಅವರಿಗೆ ಡಾಕ್ಟರೇಟ್ ಪದವಿಯನ್ನು ಕೂಡ ಕೊಟ್ಟಿದೆ. ಆದರೆ ಆ ಲಿಪಿ ಎಷ್ಟರ ಮಟ್ಟಿಗೆ ಉಪಯೋಗ ಆಗ್ತದೆ ಅದು ನಮ್ಮ ಪುಸ್ತಕದಲ್ಲಿ ನಾವು ಪ್ರಕಟಿಸ್ತೇವೆ. ಅದರ ಉಪಯೋಗವನ್ನು ಸರಿಯಾಗಿ ನಾವು ಮಾಡಿದರೆ ಕನ್ನಡ ತುಳು ಭಾಷೆ ಬಹಳ ಉತ್ತುಂಗಕ್ಕೆ ಏರಬಹುದು. ನಾನು ತುಳುವಿನಲ್ಲಿ ದೊಡ್ಡ ವಿದ್ವಾಂಸ ಅಲ್ಲ, ಕನ್ನಡದಲ್ಲಿಯೂ ಅಷ್ಟೇ. 1956ನೇ ಇಸ್ವಿಯಲ್ಲಿ ನಾನು ಮೊತ್ತ ಮೊದಲ ಒಂದು ಪುಸ್ತಕ ಬಿಡುಗಡೆ ಮಾಡಿದ್ದೆ, ಉಯ್ಯಾಲೆ ಅಂತ. ಅದರ ಬಗ್ಗೆ ಕಣಂತೂರವರು ಹೇಳಿದರು. ಆಮೇಲೆ ನಾನು ರಿಟೈರ್ ಆಗುವವರೆಗೆ ಯಾವ ಪುಸ್ತಕವನ್ನು ಬರೆಯಲಿಲ್ಲ. ಯಾಕೆಂತ ಹೇಳಿದರೆ ಜೀವನದಲ್ಲಿ ಬೇರೆ ಹಲವಾರು ಸವಾಲುಗಳಿರ್ತದೆ. ನಾನು ಆಗ ಪ್ರೈಮರಿ ಟೀಚರ್ ಆಗಿದ್ದೆ. ನನಗೆ ನನ್ನ ಕನ್ನಡವನ್ನು ಕಟ್ಟುವುದರ ಬದಲು ನನ್ನ ಜೀವನವನ್ನು ಕಟ್ಟಿಕೊಳ್ಳುವುದೇ ಒಂದು ಸಮಸ್ಯೆ ಆಗಿತ್ತು. ನಾನು ಆಮೇಲೆ MA B.Ed ಮಾಡಿ ನಾನು ಅದೇ ಶಾಲೆಯಲ್ಲಿ ನಾನು 6 ವರ್ಷ ಪ್ರೈಮರಿಯಲ್ಲಿ ಕೆಲಸ ಮಾಡಿದವರು ಮತ್ತು ತರಬೇತಿ ಶಾಲೆಯಲ್ಲಿ ಕೆಲಸ ಮಾಡಿ ಆಮೇಲೆ 15 ವರ್ಷದ ಕಾಸರಗೋಡಿನ ಸೇವೆಗೆ ತಿಲಾಂಜಲಿ ಕೊಟ್ಟು ನಾನು ಕರ್ನಾಟಕಕ್ಕೆ ಬಂದು ಇಲ್ಲಿ ಕಾಲೇಜಿನಲ್ಲಿ ಉಪನ್ಯಾಸಕನಾದೆ. ನೋಡಿ, ಇಂಥ ಜೀವನದಲ್ಲಿ ಹಲವಾರು ತಿರುವುಗಳು ನಾವು ನೆನೆಸಿದಂತಹ ಹಾಗೆ ರೀತಿಯಲ್ಲಿ ಬರುವುದಿಲ್ಲ, ಅದು ಅನಿರೀಕ್ಷಿತವಾಗಿ ಬರ್ತದೆ.
ವಿಶ್ವವಿದ್ಯಾನಿಲಯ ಕಾಲೇಜು ಪ್ರಾಂಶುಪಾಲ ಪ್ರೊಫೆಸರ್ ಗಣಪತಿ ಗೌಡ, Mangalore ವಿವಿ ತುಳು ಸ್ನಾತಕೋತ್ತರ ಅಧ್ಯಯನ ವಿಭಾಗದ ಸಂಯೋಜಕ ಡಾಕ್ಟರ್ ಮಾಧವ MK, ಪ್ರಕಾಶಕ ಕಲ್ಲೂರು ನಾಗೇಶ್ ಉಪಸ್ಥಿತರಿದ್ದರು.
ಚರಿತ್ರೆಯನ್ನು ಒಮ್ಮೆಗೆ ಕಣ್ಮುಂದೆ ತೆಗೆದಿಡುವಂಥ ಶಕ್ತಿ ಇರ್ತಕ್ಕಂಥದ್ದು. ಮತ್ತು ಒಂದ್ಸಲ ಹೋಗಿ ನೋಡಿದಾಗ ಅಬ್ಬ, ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಮೌಲ್ಯಯುತವಾಗಿರ್ತಕ್ಕಂಥ ಇತಿಹಾಸ ನಮ್ಮಲ್ಲಿತ್ತ ಅಂತ ಪ್ರಶ್ನೆ ಹಾಕೊಳ್ಳಿಕ್ಕೆ ಪ್ರತಿಯೊಂದು ನಮ್ಮ ಯುವ ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಮತ್ತು ಸಾಮಾನ್ಯರಿಗೂ ಕೂಡ ಅದೊಂದು ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥ ಆ ವಿಷಯ.
ಅದೇ ರೀತಿ ಇವತ್ತು ನಮ್ಮ ಮುಂದೆ ಅರುಣ್ ಉಳ್ಳಾಲ್ರವರು ಇಡೀ ಕೃತಿ ಪರಿಚಯವನ್ನು ಮಾಡಿದರು. ಬಹುಶಃ ನಾನು ಅದನ್ನು ಕೃತಿಯನ್ನು ನೋಡಿದಾಗ ಸ್ವಲ್ಪ ಕಣ್ಣಾಡಿಸಿದೆ. ಖಂಡಿತವಾಗಿಯೂ ಅದರಲ್ಲಿ ನಾನು ಈಗ ಊಹಿಸಿದಂಥ ವಿಚಾರಗಳಲ್ಲಿ ತಿಳ್ಕೊಂಡಂಥ ಒಂದು ಕಣ್ಣಾಯಿಸ್ತಾ ಇದ್ದಾಗ ಅನೇಕ ವಿಷಯಗಳು ಅದರಲ್ಲಿ ಏನು ಸ್ಮೃತಿ ಪಟಲದಿಂದ ಹೊರಗೆ ಬರ್ತಾ ಹೋಯಿತು.
9:30ರ ತಾಳಮದ್ದಲೆಗೆ ಒಂದು ಸ್ವರ ಅತ್ಯಂತ ವೇಗದಲ್ಲಿ ಕತೆ ಹೇಳುತ್ತಾ ಹೋಗ್ತಾ ಉಂಟು. ನನ್ನ ಕಿವಿ ಆ ಕಡೆಗೆ ಬಂತು. ಮತ್ತೆ ಯಾವುದು ನೋಡಿದರೆ ಈಗಾಗಲೇ ಉಲ್ಲೇಖ ಆದಂತಹ ಮರ್ದ್ ಸಿದ್ಧ ಮರ್ದದ ಒಂದು ಕತೆ ನಾನು ಕೇಳ್ತಾ ಇದ್ದೆ. ಹಾಗೆ ಅನೇಕ ಬಾರಿ ಚಂದ್ರಹಾಸ ಕಣಂತೂರವರು ರೇಡಿಯೋದ ಮೂಲಕ ನನಗೆ ಪರಿಚಯ ಆದರು. ಆಗ ನನಗೆ ಮನಸ್ಸಿನ ಒಂದು ಮೂಲೆಯಲ್ಲಿ ಆಯಿತು, ನಾವು ತುಳು ಅಥವಾ ತುಳು ಭಾಷೆ, ತುಳು ಸಾಹಿತ್ಯ ಅಂತ ಹೇಳಿದ ಕೂಡಲೇ ನಾವೊಂದು 4-5 ಹೆಸರುಗಳನ್ನು ಅಲ್ಲಲ್ಲಿ ಪೇಪರ್ನಲ್ಲಿ, ಟಿವಿಯಲ್ಲಿ ನೋಡ್ತೇವೆ. ನನಗೆ ಆ ಹೆಸರುಗಳ ಬಗ್ಗೆ ಅಪಾರ ಗೌರವ ಇದೆ. ಆದರೆ ಇನ್ನೂ ಬೆಳಕಿಗೆ ಬರಬೇಕಾದಂಥ ಎಷ್ಟು ಪ್ರತಿಭೆಗಳು ನಮ್ಮ ತುಳುನಾಡಿನಲ್ಲಿ ಇದೆ ಅನ್ನುವುದ ಒಂದು ಅಭಿಪ್ರಾಯ ನನಗೆ ಆಗ ಮನಸ್ಸಿಗೆ ಬಂತು.
ಕತೆಗಳನ್ನು ಚಿಕ್ಕವರಿಗೆ, ಎಳೆಯರಿಗೆ ನೀತಿ ಕತೆಗಳ ರೂಪದಲ್ಲಿ ಖಂಡಿತವಾಗಿ ಪುಸ್ತಕಗಳನ್ನು ತರಬಹುದು. ಅದಕ್ಕೆ ನಾವು ಇಂಗ್ಲೀಷಿನ ಮೋರಲ್ ಸ್ಟೋರೀಸನ್ನು ಆಶ್ರಯಿಸಬೇಕಾಗಿಲ್ಲ. ಯಾಕಂದರೆ ದೈವಾರಾಧನೆ ಹೆಚ್ಚಿನ ಕತೆಗಳಿರುವುದು ಸತ್ಯ ಮತ್ತು ನ್ಯಾಯದ ಪರವಾಗಿರುವಂಥ ಹೆಚ್ಚಿನ ಕತೆಗಳು ಮತ್ತು ದೌರ್ಜನ್ಯದ ವಿರುದ್ಧ ಇರುವಂತಹ ಕತೆಗಳು, ಆ ನೀತಿಗಳು ಇರುವುದು. ಅಂತಹ ನೀತಿ ಕತೆಗಳನ್ನು ಪ್ರಕಟಿಸುವ ಅನೇಕ ಕತೆಗಳು ನಮ್ಮ ದೈವಾರಾಧನೆಯ ವಲಯದಲ್ಲಿದೆ. ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಸುಮಾರು 20 ವರ್ಷಗಳ ಹಿಂದೆ ಶ್ರೀಯುತ ಅರುಣ್ ಉಳ್ಳಾಲ್ ಅವರೇ, 20 ವರ್ಷಗಳ ಹಿಂದೆ ಡಾಕ್ಟರ್ ಚಿನ್ನಪ್ಪ ಗೌಡರು ಸಂಸ್ಕೃತಿ ಸಿರಿ ಪುಸ್ತಕ ಮಾಡಿದರು. ಅದು ಭೂತಾರಾಧನೆಯ ಸಂಶೋಧನೆಯ ಬಗ್ಗೆ. ಅದು ಇಂಗ್ಲೀಷ್ಗೆ ಡಾಕ್ಟರ್ ಸುರೇಂದ್ರ ರಾವ್ ಅವರು ಅನುವಾದ ಮಾಡಿದರು, ಮಾಸ್ಕ್ ಆ್ಯಂಡ್ the message ಅಂತ.
ಪ್ರಶಾಂತಿ ಶೆಟ್ಟಿ ಕಾರ್ಯಕ್ರಮ ನಿರೂಪಿಸಿದರು. ಸಂಧ್ಯಾ ವಂದನಾರ್ಪಣೆ ಇತ್ತರ.